Hi all, welcome back to Dhanya's vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ನಾನು ವೀಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಒಂದು ಸೂಪರ್ಬ್ ಆಗಿರುವಂತಹ ಒಂದು ದಮ್ ಬಿರಿಯಾನಿ ರೆಸಿಪಿಯೊಂದಿಗೆ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಚಿಕನ್ನ ತೊಳ್ಕೊಳ್ಳೋಣ ಅಂತ ಹೇಳಿ ಚಿಕನನ್ನು ವಾಶ್ ಮಾಡುವಾಗ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಹಾಕಿ ವಾಶ್ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರುವಂಥ ಸೂಕ್ಷ್ಮಾಣುಜೀವಿಗಳು ಕೂಡ ನಾಶ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅರಿಶಿನ ಪುಡಿ ಮತ್ತು ಉಪ್ಪು ಇದೆರಡನ್ನು ಹಾಕಿ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಬ್ಲೆಂಡರ್ಗೆ 1 ಇಂಚ್ ಆಗುವಷ್ಟು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಮುಷ್ಟಿಯಷ್ಟು ಪುದೀನ ಮತ್ತು ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿ. ನಾನಿಲ್ಲಿ 4ರಿಂದ 5 ಹಸಿರು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಇಷ್ಟನ್ನು ಹಾಕಿ ನೀಟಾಗಿ ಒಂದು ಸತಿ ಬ್ಲೆಂಡ್ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಚಿಕನನ್ನು ಮ್ಯಾರಿನೇಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಫ್ ಲೀಟರ್ ಆಗುವಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. 2ರಿಂದ 3 ಟೇಬಲ್ ಸ್ಪೂನ್ ಅಚ್ಕಾರ ಪುಡಿ, ಸ್ವಲ್ಪ ಕಸೂರಿ ಮೇಥಿ ಮತ್ತು ನಾವು ಏನು ರುಬ್ಬಿ ಎತ್ತಿಟ್ಕೊಂಡಿದ್ವಿ ಅಲ್ವಾ ಆ ಮಸಾಲೆ, 1.5 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, 2ರಿಂದ 3 ಇಂಚು ಚಕ್ಕೆ, 2 ಲವಂಗ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಾದ ನಂತರ ನಿಮಗೇನಾದರೂ ಖಾರ ಕಡಿಮೆ ಅಂತ ಅನಿಸ್ತು ಅಂದರೆ ಇನ್ನೂ ಸ್ವಲ್ಪ ನೀವು ಅಚ್ಕಾರ ಪುಡಿನ ಆ್ಯಡ್ ಮಾಡ್ಕೊಳ್ಬೋದು. ನನಗೆ ಯಾಕೋ ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಖಾರ ಪುಡಿನ ಹಾಕ್ಕೊಂಡು ಈ ಥರ ಚಿಕನ್ನೆಲ್ಲನೂ ನೀಟಾಗಿ ಹಾಕಿ ನೀಟಾಗಿ ಮ್ಯಾರಿನೇಟ್ ಮಾಡಿ ಒಂದು ಹಾಫ್ ಆನ್ ಅವರ್ ಎತ್ತಿಟ್ಕೊಳ್ತಾ ಇದ್ದೀನಿ. ಅದು ನೀಟಾಗಿ ಮ್ಯಾರಿನೇಟ್ ಆಗೋ ತನಕ ಅನ್ನ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಟಿದ್ದೀನಿ. ಅನ್ನಕ್ಕೆ ನೀರು ಬಿಸಿ ಆಗೋವರೆಗೆ ಆನಿಯನ್ ಕೂಡ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಆನಿಯನ್ ಕೂಡ ಕಟ್ ಮಾಡ್ಕೊಳ್ತಿದ್ದೆ. ಅಷ್ಟರಲ್ಲಿ ಅನ್ನಕ್ಕಿಟ್ಟಿದ್ದ ನೀರು ಕೂಡ ಕುದೀತಾ ಇತ್ತು. ಅಕ್ಕಿನ ತೊಳೆದು ಹಾಕಿಬಿಟ್ಟು ಅದಕ್ಕೆ 1ರಿಂದ 2 ಟೇಬಲ್ ಸ್ಪೂನು ಎಣ್ಣೆ, ಮರಾಠಿ ಮೊಗ್ಗು, 2ರಿಂದ 3 ಲವಂಗ, ಒಂದು ಸ್ವಲ್ಪ ಚಕ್ಕೆ, 2 ಏಲಕ್ಕಿ ಇಷ್ಟನ್ನು ಹಾಕಿ ನೀಟಾಗಿ ಒಂದು ಸತ ಮಿಕ್ಸ್ ಮಾಡಿಕೊಂಡೆ. ಅನ್ನ ಕೂಡ ನೀಟಾಗಿ ಮಿಕ್ಸ್ ಆಗ್ತಾ ಇರಲಿ. ಅಷ್ಟೊತ್ತವರೆಗೆ ಆನಿಯನ್ನ ಕಟ್ ಮಾಡಿ ಬೇಯಿಸ್ಕೊಂಡ್ಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಎಣ್ಣೆ ಕೂಡ ಕಾಯಕ್ಕೆ ಇಟ್ಕೊಂಡು ಆನಿಯನ್ನ ಅದರೊಳಗಡೆ ಹಾಕಿ ನೀಟಾಗಿ ಒಂದು ಸತಿ ಈ ಥರ ರೋಸ್ಟ್ ಮಾಡಿಕೊಂಡೆ. ಅದಾದ ನಂತರ ಅನ್ನ ಕೂಡ ನಮಗೆ ಪೂರ್ತಿ ಬೆಂದು ಹೋಗಿರಬಾರ್ದು. ಇದು ದಮ್ ಬಿರಿಯಾನಿ ಆಗಿರೋದ್ರಿಂದ ಒಂದು ಸ್ವಲ್ಪ ಈ ಥರ ಇಸ್ಕಿದ್ರೆ ಅನ್ನ ಬೆಂದೋಗಿಲ್ಲದೆ ಇರೋ ಥರ ಇರಬೇಕು. ಅಗ್ಳಗ್ಳು ಥರ ಏನು ಸಿಗುತ್ತೆ ಅಲ್ವಾ, ಆ ಥರ. ಅಷ್ಟಕ್ಕೇ ನಾವು ಸಿಮ್ನ ಆಫ್ ಮಾಡಿಕೊಂಡು ಒಂದು ಪಾತ್ರೆಗೆ ಈ ಥರ ನೀರು ಸೋಸ್ಕೊಳ್ಳೋದಿರುತ್ತೆ ಅಲ್ವಾ, ಆ ಥರದಕ್ಕೆ ಹಾಕಿ ನೀಟಾಗಿ ಒಂದು ಸರ್ತಿ ಸೋರ್ದಿಸ್ಕೊಂಡ್ಬಿಡ್ಬೇಕು. ನೀರನ್ನು ಈ ಥರ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡುವಾಗ ಕೈ ಜೋಪಾನವಾಗಿ ನೋಡ್ಕೊಳ್ಳಿ. ಅದು ಅನ್ನದ ನೀರು ತುಂಬ ಬಿಸಿ ಇರುತ್ತೆ ಅಲ್ವಾ, ಹಬೆಗೆ ಸುಡುತ್ತಾ ಇರುತ್ತೆ. ನೆಕ್ಸ್ಟ್ ನಾವಿಲ್ಲಿ ಚಿಕನ್ನ ಮ್ಯಾರಿನೇಟ್ ಮಾಡಿ ಹಾಫ್ ಆನ್ ಅವರ್ ಮುಗ್ದಿದೆ. ಈಗ ಆ ಚಿಕನ್ನು ಕೂಡ ನೀಟಾಗಿ ಒಂದು ಸ್ವಲ್ಪ ಮುಕ್ಕಾಲು ಭಾಗದಷ್ಟು ಚಿಕನ್ನ ಬೇಯಿಸ್ಕೊಂಬಿಡೋಣ ಅಂತ ಹೇಳಿ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಏನು ಚಿಕನ್ ಮ್ಯಾರಿನೇಟ್ ಮಾಡಿ ಇಟ್ಟಿದ್ವಿ ಅಲ್ವಾ, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಕಬೇಕಾದ್ರೆ ಮುಖ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ಎಣ್ಣೆ ಇರುತ್ತೆ ಅಲ್ವ, ಸ್ವಲ್ಪ ಸಿಡಿಯುತ್ತೆ. ಹಾಗಾಗಿ ಅದಾದ ನಂತರ ಈ ಕಡೆ ಆನಿಯನ್ ಕೂಡ ರೋಸ್ಟ್ ಆಗಿತ್ತು. ಈ ಥರ ಫುಲ್ಲು ಗೋಲ್ಡಿಶ್ ಕಲರ್ ಬರೋವರೆಗೆ ಆನಿಯನ್ನ ರೋಸ್ಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ ನಾನು. ಅದಾದ ನಂತರ ಇಲ್ಲಿ ಚಿಕನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಒಂದು ಕಡೆಯಿಂದ ನೀಟಾಗಿ ಈ ಥರ ಬೇಯಿಸ್ಕೊಬೇಕು. ನಾವು ಏನು ಮಿಕ್ಸ್ ಮಾಡಿದ್ವಿ ಅಲ್ವಾ, ಆ ಮಸಾಲೆ ಜೊತೆಗೆ ಎಣ್ಣೆ ಎಲ್ಲ ಮೇಲ್ಗಡೆ ಬರಬೇಕು ತೇಲ್ಕೊಂಡು. ಆವಾಗ ನಮಗೆ ಚಿಕನ್ನು ನೀಟಾಗಿ ಒಂದು 70% ಬೆಂದಿದೆ ಅಂತ ನಾವು ಕನ್ಫರ್ಮ್ ಮಾಡ್ಕೊಬೋದು. ಬೇಕು ಅಂದರೆ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಕೈಯಲ್ಲಿ ಒಂದು ಸತ ಇಸ್ಕಿ ಕೂಡ ನೋಡಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನಿಲ್ಲಿ ಏನು ತೆಗೆದಿಟ್ಕೊಂಡಿದ್ದೆ ಅಲ್ವಾ ರೈಸು, ಅದನ್ನು ಲೇಯರ್ ಬೈ ಲೇಯರು ಇದನ್ನು ಕೋಟ್ ಮಾಡ್ಕೊಬೇಕು. ಬನ್ನಿ ತೋರಿಸ್ತೀನಿ ಹೇಗೆ ನಾವು ಚಿಕನ್ ದಮ್ ಬಿರಿಯಾನಿಗೆ ರೈಸ್ನ ಕೋಟ್ ಮಾಡ್ಕೊಳ್ಳೋದು ಅಂತ. ನಿಧಾನಕ್ಕೆ ಒಂದು ಅನ್ನ ಹಾಕ್ಕೊಳ್ತೀವಲ್ವ, ಆ ಸ್ಪೂನಲ್ಲಿ ನಿಧಾನಕ್ಕೆ ಈ ಥರ ಸ್ಪ್ರೆಡ್ ಮಾಡ್ಕೊಳ್ತಾ ಸ್ಪ್ರೆಡ್ ಮಾಡ್ಕೊಳ್ತಾ ನೀಟಾಗಿ ನಿಧಾನಕ್ಕೆ ಕೋಟ್ನ ಮಾಡ್ಕೊಳ್ಬೇಕು. ಒಂದು ಲೇಯರ್ ರೈಸ್ನ ಹಾಕಾದ ನಂತರ ಆನಿಯನ್ ಹಾಕ್ಕೊಳ್ಬೇಕು. ನಾವು ಏನು ರೋಸ್ಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಆನಿಯನ್ನು, ಅದನ್ನು ಹಾಕ್ಕೊಂಡು ನೀಟಾಗಿ ಈ ಥರ ನಾಲ್ಕು ಕಡೆಗೆ ಆನಿಯನ್ನು ಹಾಕಬೇಕು, ಆ ಥರ ಹಾಕ್ಕೊಬೇಕು. ನಾನಿಲ್ಲಿ ಫುಡ್ ಕಲರ್ ಯಾವುದು ಯೂಸ್ ಮಾಡ್ತಾ ಇಲ್ಲ, ಹಾಗಾಗಿ ಕಲರ್ಗೋಸ್ಕರ ನಾನು ಕೇಸರಿನ ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಕೋಟನ್ನು ಹಾಕಿ ನೆಕ್ಸ್ಟು ನಾನು ಆನಿಯನ್ನ ಸ್ಪ್ರೆಡ್ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಲೇಯರ್ನ ಹಾಕ್ಕೊಂಡು ಮತ್ತೆ ನೆಕ್ಸ್ಟು ಆನಿಯನ್ನ ಹಾಕ್ಕೊಳ್ತೀನಿ. ಇಲ್ಲಿ ನೀಟಾಗಿ ಈ ಥರ ಲೇಯರ್ ಬೈ ಲೇಯರು ಹಾಕ್ಕೊಂಡು ನಾನು ಲಾಸ್ಟ್ ಲೇಯರ್ಗೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ಈ ಥರ ಉದುರಿಸ್ಕೊಳ್ತೀನಿ. ಏನು ತೋರಿಸ್ತಿದ್ದೀನಿ ಅಲ್ವಾ, ಅದೇ ಥರ ನೀಟಾಗಿ ಒಂದು ಲೇಯರ್ ಬೈ ಲೇಯರು ಕೋಟ್ ಮಾಡ್ಕೊಂಡ್ಬಿಟ್ರೆ ದಮ್ ಬಿರಿಯಾನಿ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈ ಥರ ಮೇಲ್ಗಡೆ ನಿಮ್ಗೆ ಇಷ್ಟ ಇತ್ತು ಅಂತ ಅಂದರೆ ಒಂದು 2 ಟೇಬಲ್ ಸ್ಪೂನ್ ತುಪ್ಪನ ಹಾಕ್ಕೊಂಡು ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ದಮ್ ಬಿರಿಯಾನಿನೇ ದಮ್ ಕಟ್ಟಬೇಕು ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಕೆಂಡದಲ್ಲಿ ಕಟ್ತಾರೆ, ನಮಗೆ ಸಿಟಿಲಿ ಅದೆಲ್ಲ ಅವೈಲೇಬಲ್ ಇರಲ್ಲ ಅಲ್ಲ. ಹಾಗಾಗಿ ನಾನಿಲ್ಲಿ ತವಾನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಥರ ಕೈ ಇಟ್ಟರೆ ನಮಗೆ ಹಬೆ ಮೇಲ್ಗಡೆ ಬರೋ ಥರ ಇದೆ ಅಂದರೆ ನಮಗೆ ದಮ್ ಬಿರಿಯಾನಿ ಕಟ್ಟೋಕ್ಕೆ ರೆಡಿ ಇದೆ ಅಂತ ನಾವು ತಿಳ್ಕೊಬೋದು. ಅದಾದ ನಂತರ ಪಾತ್ರೆನ ಈ ಕಡೆ ಶಿಫ್ಟ್ ಮಾಡಿಬಿಟ್ಟು ಅದ್ರ ಮೇಲ್ಗಡೆ ಈ ಥರ ಕುಟಾಣಿ ಥರದ್ದೇನಾದರೂ ಭಾರ ಇರೋದನ್ನು ಈ ಥರ ಇಟ್ಬಿಟ್ಟು ಫುಲ್ಲು ಲೋ ಫ್ಲೇಮಿಗೆ ಸಿಮ್ಮನ್ನು ಇಟ್ಬಿಟ್ಟು ಒಂದು 15ರಿಂದ 20 ನಿಮಿಷ ಹಾಗೆ ಬಿಟ್ಬಿಡಬೇಕು ಇದನ್ನು. ಅದು ಬಿರಿಯಾನಿ ನಿಮಗೆ ಆಗಿದೆ ಅಂತ ಗೊತ್ತಾಗೋಕ್ಕೆ ಮನೆ ಒಳಗಡೆನೆ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ, ಘಮ್ ಅಂತ ಇತ್ತು. ಆವಾಗಲೇ ನನಗೆ ಗೊತ್ತಾಯಿತು ಬಿರಿಯಾನಿ ರೆಡಿ ಇದೆ ಅಂತ. ಬಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. 15 ನಿಮಿಷ ಆದಮೇಲೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಬಂದಿತ್ತು ದಮ್ ಬಿರಿಯಾನಿ. ಹೋಟೆಲ್ ಸ್ಟೈಲಲ್ಲಿ ಏನು ಮಾಡ್ತೀವಿ ಅಲ್ವಾ, ಅದೇ ಥರ ಇತ್ತು ದಮ್ ಬಿರಿಯಾನಿ. ಮನೆಯವರಂತೂ ತುಂಬ ಇಷ್ಟಪಟ್ಟು ತಿಂದರು. ನೀವು ಕೂಡ ಮನೆಯಲ್ಲಿ ಒಮ್ಮೆ ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇರ್ಬೋದು ನೀವು, ಎಷ್ಟು ಉದುದ್ರಾಗಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಟೇಸ್ಟು. ಚಿಕನ್ ಕೂಡ ಅಷ್ಟೇ, ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ಸಾಫ್ಟಾಗಿ ಬೆಂದಿತ್ತು ಚಿಕನ್ ಕೂಡ. ಬಿರಿಯಾನಿ ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ತಿನ್ನಲಿಕ್ಕೆ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಹೇಗೆ ಬಂದಿತ್ತು ರೆಸಿಪಿ ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಈವರೆಗೆ ನನ್ನ ವೀಡಿಯೋನ ಪೇಷನ್ಸಿಂದ ನೋಡಿದ್ದೀರಾ, thank you so much. ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.